ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮದ ಹತ್ತಿರವಿರುವ ರಾಮತೀರ್ಥ ಎಂಬ ಬಡಾವಣೆಯಲ್ಲಿ ನೆಲೆಸಿರುವ ಅರಮನೆಯನ್ನು ರಾಮತೀರ್ಥ ರಾಜವಾಡೆ ಎಂದು ರೂಢಿಯಲ್ಲಿ ಕರೆಯುತ್ತಾರೆ. ಸಾಂಗ್ಲಿ ಸಂಸ್ಥಾನದ ಪಟವರ್ಧನ್ ವಂಶದವರು ಕಟ್ಟಿಸಿ ಆಳಿದ ಈ ಅರಮನೆಯ ಹತ್ತಿರ ರಾಯಲ್ ಪ್ಯಾಲೇಸ್ ಎಂಬ ಸುಂದರವಾದ ಕಾಲೇಜು ಸ್ಥಾಪಿತಗೊಂಡಿದೆ. ಇದರ ಹತ್ತಿರ ಸುಂದರವಾದ ಕೆರೆ ಕೂಡ ಇದೆ. ಕೆರೆಯ ಪಕ್ಕದಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಗಾಗಿ ನಿರ್ಮಿಸಲಾದ ಹಾಸ್ಟೆಲ್ ವ್ಯವಸ್ಥೆ ಬಿಲ್ಡಿಂಗ್ ಇದೆ. ಕುದುರೆಗಳನ್ನು, ಆನೆಗಳನ್ನು ಕಟ್ಟುವ ಸಲುವಾಗಿ ಮಾಡಿದಂಥ ಕುದುರೆ ಪಾಗ ಮತ್ತು ಆನೆ ಪಾಗಗಳು ಅತ್ಯಂತ ಸುಂದರವಾಗಿ ಕಾಣುತ್ತಿವೆ. ಪಕ್ಕದಲ್ಲಿಯೇ ಶ್ರೀ ಕಾಶಿಲಿಂಗೇಶ್ವರ ದೇವಸ್ಥಾನವಿದೆ. ಪ್ರಾಚೀನ ಕಾಲದ ಶ್ರೀ ರಾಮೇಶ್ವರ ದೇವಾಲಯ ಇಲ್ಲಿ ಇರುವುದರಿಂದ ಈ ಪ್ರದೇಶಕ್ಕೆ ರಾಮತೀರ್ಥ ಎಂದು ಹೆಸರಿದೆ. ಯಾವ ಸೊಗಸಾದ ಐತಿಹಾಸಿಕ ಪ್ರವಾಸಿ ಸ್ಥಾನಕ್ಕೂ ಕಡಿಮೆ ಇಲ್ಲದಂತೆ ಈ ರಾಮತೀರ್ಥ ಗುಡ್ಡದ ಪ್ರದೇಶದಲ್ಲಿ ನೆಲೆಸಿರುವಂಥ ಅರಮನೆಯು ತುಂಬ ಸೊಗಸಾಗಿದೆ. ಇಂಥ ಸೊಗಸಾದ ಅರಮನೆಯನ್ನು ಹೊಂದಿರುವಂಥ ರಾಮತೀರ್ಥ ಗುಡ್ಡವು ಈಗ ಸಾರಾಯಿ ಕುಡಿದು ಎಸೆದಿರುವಂಥ ಪ್ಲಾಸ್ಟಿಕ್ ಗ್ಲಾಸುಗಳು, ಪ್ಲಾಸ್ಟಿಕ್ ಬಾಟಲಿಗಳು, ಗಾಜಿನ ಬಾಟಲಿಗಳು ಹಾಗೂ ವಿವಿಧ ಬ್ರ್ಯಾಂಡಿನ ಸಾರಾಯಿ ಬಾಟಲಿಗಳಿಂದ ತುಂಬಿ ಹೋಗಿದೆ. ಮೋಜು ಮಸ್ತಿ ಮನರಂಜನೆಗಾಗಿ ಕುಡಿಯುವವರು, ಮನೆಯಲ್ಲಿ ನೆಮ್ಮದಿ ಇಲ್ಲ ಎಂದು ನೆಮ್ಮದಿಗಾಗಿ ಕುಡಿಯುವವರು, ನೌಕರಿಯಲ್ಲಿ ಪ್ರಮೋಷನ್ ಆಗಿದೆ ಅಂತ ಪಾರ್ಟಿ ಕೊಡುವವರು, ಶಾಲೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದಿದ್ದೇವೆ ಅಂತ ಪಾರ್ಟಿ ಕೊಡುವವರು, ಇಂಥ ವಿವಿಧ ರೀತಿಯ ಎಲ್ಲ ಜನರು ರಾಜ ಮಹಾರಾಜರು ಆಳಿದ ಅರಮನೆಯನ್ನು ಹೊಂದಿರುವ ರಾಮತೀರ್ಥ ಗುಡ್ಡದಲ್ಲಿ ಮೋಜು ಮಸ್ತಿ ಮಾಡುತ್ತಾರೆ. ಮೋಜು ಮಸ್ತಿ ಮಾಡುವುದು ತಪ್ಪು ಎಂದು ಹೇಳುತ್ತಿಲ್ಲ, ಆದರೆ ಮೋಜು ಮಸ್ತಿಯ ನಂತರ ಸಾರಾಯಿ ಬಾಟಲಿಗಳನ್ನು ಮನಬಂದಂತೆ ಒಡೆದು ಎಲ್ಲ ಕಡೆ ಎಸೆದಿರುತ್ತಾರೆ. ಗೆಳೆಯರೇ, ನೀವೇ ನೋಡಿ, ಇಲ್ಲಿ ಈ ರೀತಿಯ ಬ್ರ್ಯಾಂಡ್ ಇಲ್ಲ ಅಂತ ಹೇಳಲಾಗದು. ಸಾರಾಯಿ ಬ್ರ್ಯಾಂಡ್ಗಳಲ್ಲಿ ಎಷ್ಟು ರೀತಿ ಇವೆ, ಎಷ್ಟು ಬಗೆಗಳಿವೆ ಎಂಬುದನ್ನು ಇಲ್ಲಿ ಕುಡಿದು ಎಸೆದಿರುವ ಖಾಲಿ ಬಾಟಲ್ಗಳನ್ನು ನೋಡಿ ತಿಳಿದುಕೊಳ್ಳಬಹುದು. ಇಲ್ಲಿ ನೋಡಿ, ಪ್ಲಾಸ್ಟಿಕ್, ಗಾಜು, ಫೈಬರ್, ದಪ್ಪನೆಯ ಕಾಗದದ ಬಾಕ್ಸ್ಗಳು ಇತ್ಯಾದಿ ಇತ್ಯಾದಿ ನೋಡಲು ಸಿಗುತ್ತವೆ. ಜಮಖಂಡಿಯ ಮುನ್ಸಿಪಾಲ್ಟಿಯಲ್ಲಿರುವ ಎಲ್ಲ ಪೌರ ಕಾರ್ಮಿಕರೂ ಸೇರಿ ಸತತವಾಗಿ ಒಂದು ವಾರದವರೆಗೂ ಸ್ವಚ್ಛ ಮಾಡಿದರೂ ಕೂಡ ಇಲ್ಲಿನ ಪ್ಲಾಸ್ಟಿಕ್ ಮತ್ತು ಗಾಜಿನ ಬಾಟಲಿಗಳನ್ನು ಖಾಲಿ ಮಾಡಲಾರರು. ನೀವೇ ನೋಡಿ, ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ಮತ್ತು ಗಾಜಿನ ತ್ಯಾಜ್ಯ ವಸ್ತುಗಳು ಕಾಣುತ್ತಿವೆ. ಐತಿಹಾಸಿಕ ಪ್ರವಾಸಿ ಸ್ಥಾನ ಎಂದು ಪ್ರಸಿದ್ಧವಾಗಬೇಕಾಗಿರುವ ಈ ಅರಮನೆ ಪ್ರದೇಶ ಸಾರಾಯಿ ಕುಡಿದು ಎಸೆದಿರತಕ್ಕಂಥ ತ್ಯಾಜ್ಯ ವಸ್ತುಗಳ ಆಗರವಾಗಿದೆ. ಇಂಥ ಸುಂದರವಾದ ಅರಮನೆಯು ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿಯೇ ಇಲ್ಲ. ಅಂಥ ಸುಂದರವಾದ ಅರಮನೆಯನ್ನು ಹೊಂದಿರುವಂಥ ಜಮಖಂಡಿಯ ನಾಗರಿಕರಾದ ನಾವು ನಮ್ಮ ಐತಿಹಾಸಿಕ ಸ್ಥಳವನ್ನು ನಾವು ಕಾಪಾಡಿಕೊಳ್ಳಲಾರದೆ ಮತ್ಯಾರು ಕಾಪಾಡುವರು ಎಂದು ಪ್ರಶ್ನೆ ಹಾಕಿಕೊಳ್ಳಬೇಕಾಗಿದೆ. ಇಂಥ ಸುಂದರವಾದ ಅರಮನೆಯು ನಮ್ಮ ಜಮಖಂಡಿಯನ್ನು ಬಿಟ್ಟು ಬೇರೆ ತಾಲೂಕುಗಳಲ್ಲಿ ಇದ್ದರೆ ಇಷ್ಟೊತ್ತಿಗೆ ಪ್ರಸಿದ್ಧವಾದ ಐತಿಹಾಸಿಕ ಪ್ರವಾಸಿ ಸ್ಥಾನವನ್ನಾಗಿ ಮಾಡಿಕೊಳ್ಳುತ್ತಿದ್ದರು. ನಮಗೇನಾಗಿದೆ, ನೀವೇ ವಿಚಾರ ಮಾಡಿ.
ಯಾಕೋ ಏನೋ ಗೊತ್ತಿಲ್ಲ, ಸರ್ಕಾರವೂ ಕೂಡ ಈ ಬಗ್ಗೆ ಗಮನ ಹರಿಸಿಲ್ಲ. ಜಮಖಂಡಿ ತಾಲೂಕಾ ಆಡಳಿತವೂ ಕೂಡ ಈ ಬಗ್ಗೆ ಚಿಂತನೆ ಮಾಡಿಲ್ಲ ಅನಿಸುತ್ತೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಸುಮ್ಮನೆ ಕೂತಿದ್ದಾರೆ ಅನಿಸುತ್ತೆ. ಏನು ತೊಂದರೆ ಇದೆಯೋ ಗೊತ್ತಿಲ್ಲ. ಸುಂದರವಾದ ಅರಮನೆಯು ಪ್ರಸಿದ್ಧವಾದ ಐತಿಹಾಸಿಕ ಪ್ರವಾಸಿ ಸ್ಥಾನವಾಗಿ ಮಾರ್ಪಡಲು ಇನ್ನೂ ಕಾಲ ಕೂಡಿ ಬಂದಿಲ್ಲ. ಈ ವಿಡಿಯೋ ನೋಡಿದ ಬಂಧುಗಳೇ, ಮೊಟ್ಟ ಮೊದಲು ಈ ಏರಿಯಾವನ್ನು ಸ್ವಚ್ಛವಾಗಿ ಇಡಲು ಪ್ರಯತ್ನ ಮಾಡೋಣ. ಈ ಪರಿಸ್ಥಿತಿಗೆ ನಾವು ನೀವು ಏನಾದರೂ ಕಾರಣವಾಗಿದ್ದರೆ ಮೊದಲು ನಾವು ಸರಿಪಡಿಸಿಕೊಳ್ಳೋಣ. ಮದ್ಯಪಾನವನ್ನು ಮಾಡಬೇಕು ಎನಿಸಿದರೆ ಅದಕ್ಕಾಗಿಯೇ ಇರುವ ಬಾರ್ಗಳಲ್ಲಿ ಹೋಗಿ ಮಾಡೋಣ. ಹಾಗೆಯೇ ಈ ಪ್ರದೇಶವನ್ನು ಸ್ವಚ್ಛವಾಗಿ ಇಡಲು ತಾಲೂಕಾ ಆಡಳಿತ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯವರು ಮೇಲಿಂದ ಮೇಲೆ ಗಮನ ಹರಿಸುವುದು ತುಂಬ ಅವಶ್ಯಕವಾಗಿದೆ. ಕೊನೆಯದಾಗಿ ಹೇಳುವುದಾದರೆ, ಸುಂದರವಾದ ಅರಮನೆಯನ್ನು ನಾವು ಹೊಂದಿದ್ದೇವೆ ಎಂದರೆ ಇದು ನಮ್ಮ ಸೌಭಾಗ್ಯವಾಗಿದೆ. ಆದ್ದರಿಂದ ಈ ಅರಮನೆ ಹಾಗೂ ಇದರ ಸುತ್ತಮುತ್ತಲಿರುವ ಪ್ರದೇಶವನ್ನು ಐತಿಹಾಸಿಕ ಪ್ರವಾಸಿ ಸ್ಥಾನವಾಗಿ ಮಾರ್ಪಡಿಸಲು ಏನು ಅವಶ್ಯಕವಿದೆಯೋ ಅದಕ್ಕಾಗಿ ನಾವು ಪ್ರಯತ್ನಿಸೋಣ. ತಾಲೂಕಾ ಆಡಳಿತ ವ್ಯವಸ್ಥೆಯು ಈ ಕುರಿತು ಗಮನ ಹರಿಸಬೇಕು. ಈ ಪ್ರದೇಶವನ್ನು ಐತಿಹಾಸಿಕ ಪ್ರವಾಸಿ ಸ್ಥಾನವಾಗಿ ಮಾರ್ಪಡಿಸಲು ಏನು ತೊಂದರೆಗಳಿವೆಯೋ ಕಂಡುಕೊಂಡು ತೊಂದರೆಗಳನ್ನು ನಿವಾರಿಸಿಕೊಂಡು ಆದಷ್ಟು ಬೇಗನೆ ಈ ಪ್ರದೇಶವನ್ನು ಐತಿಹಾಸಿಕ ಪ್ರವಾಸಿ ಸ್ಥಾನವಾಗಿ ಮಾರ್ಪಡಿಸಬೇಕಾಗಿ ವಿನಂತಿ. ಒಂದು ವೇಳೆ ಈ ಪ್ರದೇಶವು ಐತಿಹಾಸಿಕ ಪ್ರವಾಸಿ ಸ್ಥಾನವಾಗಿ ಮಾರ್ಪಟ್ಟರೆ ಇದರಿಂದ ಸರ್ಕಾರಕ್ಕೆ ಆದಾಯವೂ ಕೂಡ ಹೆಚ್ಚಾಗುವುದು. ಹಾಗೆಯೇ ಈ ಪ್ರದೇಶವು ಸ್ವಚ್ಛವಾಗಿಯೂ ಉಳಿಯುವುದು. ಈ ವಿಡಿಯೋ ನೋಡಿದ ಎಲ್ಲರೂ ಈ ಪ್ರದೇಶವು ಸುಧಾರಣೆಯಾಗಬೇಕಾದರೆ ಸಂಬಂಧಪಟ್ಟ ವ್ಯಕ್ತಿಗಳಿಗೆ, ಅದರಲ್ಲೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೋಗಿ ಮುಟ್ಟುವಂತೆ ದಯವಿಟ್ಟು ಶೇರ್ ಮಾಡಿ. ನೀವು ಮಾಡುವ ಈ ಚಿಕ್ಕ ಸಹಾಯ ಜಮಖಂಡಿ ಸಂಸ್ಥಾನದ ಅರಮನೆಯು ಪ್ರಸಿದ್ಧವಾದ ಪ್ರವಾಸಿ ಸ್ಥಾನವಾಗಿ ಮಾರ್ಪಡಲು ಸಹಾಯವಾಗಬಹುದು. ಮತ್ತೆ ಒಂದು ಹೊಸ ವಿಷಯದೊಂದಿಗೆ ಮುಂದಿನ ರವಿವಾರ ಮತ್ತೆ ಸಿಗೋಣ. ನಮ್ಮ ಸುಧಾರಣೆಗಾಗಿ ಹಾಗೆ ನಮ್ಮ ಸುತ್ತಮುತ್ತಲಿನ ಪ್ರದೇಶದ ಸುಧಾರಣೆಗಾಗಿ ಪ್ರತಿ ರವಿವಾರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿ. ಶುಭವಾಗಲಿ.